ಗೌಡ್ತಾರ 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 ಇಲ್ರಿ?
ಯಾಕಯ್ಯಪ್ಪ, ಯಾರ್ ಬೇಕ? ಗೌಡ್ತಿ ಊರಾಗಿಲ್ಲ.
ಇಲ್ರಿ, ನಮ್ಮ ಅಪ್ಪ ನಮ್ಮ ಅವ್ವ ಜಗಳ ಮಾಡ್ಯಾರ್ರಿ, ಅದಕ್ಕ ನ್ಯಾಯ ಮಾಡಕ್ ಗೌಡ್ತಾರ ಕರ್ಕೊಂಬಾ ಅಂದ್ರಿ, ಅದಕ್ ಬಂದಿನ್ರಿ.
ಅಯ್ಯಪ್ಪ, ನಿಮ್ಮ ಅಪ್ಪ ನಿಮ್ಮವ್ವ ಜಗಳ ಮಾಡ್ಯಾರು, ಅದನ್ನ ನ್ಯಾಯ ಬರ್ಸಕ್ ಈಕಿ ಬುಬ್ನಿ ಬರ್ಬೇಕನ? ಈಕಿದ ಸುದ್ದಿಲ್ಲಪ್ಪ. ಚಂತನ ಬಾಂಡೆ ತಿಕ್ಕೂರು, ಮುಸುರಿ ತಿಕ್ಕೂರು, ಅಡಿಗೆ ಮಾಡೋದು ಮಾಡಿಸ್ತಾಳ ಗಂಡನ ಕಡೆದ. ನಿಮ್ಮವ್ರು ಹಂಗ ಮಾಡಕತ್ತಾಳೆ ನೋಡ.
ಹ್ಞೂ ರೀ ಅಯ್ಯಾರ.
ಜಗಳ ಮಾಡ್ಯಾರಪ್ಪ. ನಿಮ್ಮವ್ವ ಏನ್ ತಪ್ಪು ಮಾಡ್ತಾಳು, ನಿಮ್ಮ ಅಪ್ಪ ಏನ್ ತಪ್ಪು ಮಾಡ್ತಾನ?
ಏನಿಲ್ರಿ ಅಯ್ಯಾರ, ನಮ್ಮ ನಮ್ಮ ಅವ್ವ ಬರೇ ನಮ್ಮ ಅಪ್ಪಾಗ ಏಕ ವಚನದಾಗ ಮಾತಾಡ್ತಾಳು, ಅದಕ್ ನಮ್ಮ ಅಪ್ಪಾಗ ಟೆನ್ಷನ್ ಆಗಿ ಬರೇ ದಾರು ಕುಡ್ದು ಬಂದ ನಮ್ಮ ಅವ್ವ ಬೈದು ಬಡಿದು ಮಾಡಾಕತ್ತಾನ್ರಿ.
ಹೌದಾ ಯಪ್ಪ? ನಿಮ್ಮವ್ವ ನಿಮ್ಮ ಅಪ್ಪಗೆ ಕೊಚ್ಚನ್ಲೆ ಮಾತಾಡೋಣ, ದಾರು ಕುಡ್ದು ಬಂದು ಬಡಿತಾನ ಬಡ್ಯಾನ. ನಿಮ್ಮವ್ವ ನ್ಯಾಯ ಮಾಡಕ್ಕೆ ಈ ಬುಬ್ನಿನ ಕರ್ಕೊಂಬ ಅಂದಾಳ. ನನ್ನ ಮಗಗಟ್ ಹೇಳಯಪ್ಪ, ನನ್ನ ಮಗನು ಹೊನ್ನಂಗೆ ಕುಡ್ದ ಆಕಿನ ಡಬ್ಬು ಕೆಡವಿ ಡುಬ್ಬ ಕೆತ್ತಲೆ ನಂಗೆ ಮಾಡೇನಿ ನೋಡಪ್ಪ. ಊರಿಗೆ ಹೋಗ್ಯಾಳಪ್ಪ, ಯಾರ್ದೋ ಫಂಕ್ಷನ್ ಐತಿ ಅಂತೇಳಿ ಸುಂದರಿಯಾಗಿ ಪೀಪಿಣಿಯಾಗಿ ಕೊಳ್ಳಾಗೆಲ್ಲ ಹಾಕೊಂಡು ಬಕ್ಕ ಬರ್ಲೆ ಬಿದ್ದಾಳ.
ನೋಡ್ರಿ ಅಯ್ಯಾರ, ಹಂಗೈತ್ ಮತ್ತೇನ್ ಮಾಡುದ್ರಿ? ಗೌಡ್ತಾರ ಎಷ್ಟೊತ್ತಿಗೆ ಬರ್ತಾರ್ರಿ?
ಯಾವಾಗ ಬರ್ತಾಳತ್ ಏನು ಹೇಳಪ್ಪ? ಬಸ್ ಫ್ರೀ ಆದಿಂದ ನಿಮ್ಮ ಗೌಡ್ತಿ ಕಾಲ ನೆಲದ ಮೇಲೆ ನಿಂತಿಲ್ಲಪ್ಪ. ಕಾಟೆವಾಡಿ ಕುದುರೆಗತೆ ಟಕಕ್ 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 ಹೋಗತ್ತಿರ್ತಾಳ ಹಂಗ. ಆಕೆ ಯಾವಾಗ ಸತ್ಯನಾಶ ಆಗಿ ಹೊಕ್ಕಾಳತ್ತ ಹಂಗಾಗೈತಿಪ್ಪ ನನಗೆ. ಯಾವಾಗ ಬರ್ತಾಳ ಟೈಮ್ ಗೊತ್ತಿಲ್ಲ ನನ್ನ ಬಬ್ಬಗ್ನ. ಹೊತ್ತು ಮುನಿಗೆ ಬರ್ತಾಳ, ಒಮ್ಮೆ ಮರು ದಿವಸ ಬರ್ತಾಳ. ನಾಲ್ಕು ನಾಲ್ಕು ಮುಡುಬಾಯ್ಲದ ಯಪ್ಪ ಆಕೆ ಅಂತೇಳಿ ಇಟ್ಟಿಟ್ಟುದ್ದದಾವ ನೋಡವು. ಆಕೆ ಯಾವಾಗ ಬರ್ತಾಳೇನೋ. ನನ್ನ ಮೊಮ್ಮಗಳೈತಿ, ನಂಬರ್ ಇಸ್ಕೊಂಡ ಫೋನ್ ಹಚ್ಚಿ ಹತ್ತು ಹೇಳತ್ತೇಳಪ್ಪ ನಿಮ್ಮ ಅವ್ಗ. ಯಪ್ಪ, ನಿಮ್ಮ ಅವ್ಗ ಫೋನ್ ಹಚ್ಚತ್ ಹೇಳ. ಫೋನ್ ಹಚ್ಚಿ ಬರಾಗ ಅಂಥದ್ರಾಗ ಕಾರ್ ಒಂದು ತೊಗೊಂಡಾಳ ಯಪ್ಪ. ಕಾರ್ನ್ಯಾಗ ಕೂತ್ ಮೆರವಣಿಗೆ ಮಾಡಾಕತ್ಯಾಳ. ಕಾರ್ನ್ಯಾಗ ಕೂತ್ ಆಕಿಗೆ ಬಾಯಿಗೆ ಯಾವಾಗ ಕಾರ್ ಹತ್ತತ್ತೆ ನಂಗಾಗೈತಿ. ಆಕಿ ನಿಮ್ಮ ಅವ್ವ ಫೋನ್ ಹಚ್ಚಳಂದ್ರೆ ಬರ್ಲಿ ಆಕಿ ಜೋರ್ಲೆ ಜೋರ್ಲೆ ಬಂದು ಅಲ್ಲೇ ಎಲ್ಲರ ಬಕ್ಕ ಬರ್ಲೆ ಬಿದ್ದ ಸತ್ ಹೋಗ್ಲಿ ನಂಗಾಗೈತಿಪ್ಪ ನನಗೆ. ನನ್ನ ಕರ್ಮ, ನನ್ನ ಗಂಡಿದ್ರ ಹಿಂಗೆ ಯಾಕೆ ಆಕಿತ್ತು ಏಯಪ್ಪ.
ಹೋಗ್ಲಿ ಬಿಡ್ರಿ ಅಯ್ಯಾರ, ಈ ಕಾಲ್ಮಾನ ಹಂಗ ಬಂದಾವು, ನೀವ್ಯಾಕ್ ಅಳ್ತೀರಿ? ಆತಾಡ್ರಿ ಅಯ್ಯಾರ, ಹೊಕ್ಕನ್ರಿ, ನಮ್ಮ ಅವ್ವಾರ್ಗ ಹೇಳ್ತನು, ಗೌಡ್ತಾರ ಎಲ್ಲೇ ಹೊರಗ್ ಹೋಗ್ಯಾರ.
ಯಪ್ಪ, ನಿನಗಿದ್ದ ಬುದ್ಧಿ ನನ್ನ ಮಗಗಿತ್ತಂದ್ರ ಆಕಿನ ಒದ್ದ ಹತ್ತಿಡ್ತಿದ್ದ. ಎಂದ್ ಬಂದಾಳ ಬಂದಾಳಪ್ಪ, ಬರೇ ಮೆರವಣಿಗ್ಯಾಗ ಮೆರಿಲಾಯ್ತಾಳ ನೋಡು.
ಆಯ್ತಪ್ಪ ಹೋಗು, ಒಂದಿಟ್ಟು ತಡ ಆಗೇ ಬರ್ತಾಳಾಕಿ, ಬರೋಣ ನಾನು ಹೇಳ್ತಾನೆ. ಹಾಂ, ಪಕ್ಕನ ಮಗ ಬಂದಿದ್ದತ್ ಹೇಳ್ತಾನೆಪ್ಪ, ಹೋಗು. ಹ್ಞೂ ಹೋಗು. ಶಿವ, ಇಟ್ಟಿಟ್ಟು ಕೂಸುಗಳಿಗೆ ತಿಳಿತೈತಿ, ಈ ಹಾದ್ರಗಿತ್ತಿಗೆ ಯಾಕೆ ತಿಳಿವಲ್ದ ಹಂಗಾಗೈತಿಯಪ್ಪ. ಈ ರಂಡಿಗೆ ಎಂದ ಬುದ್ಧಿ ಬರ್ತೈತೋ, ಈ ಬುಬ್ಬನಿಗೆ ಎಂದ ಬುದ್ಧಿ ಬರ್ತೈತೋ. ಕಾಲ ರಂಡಿ ನಾ ಈಕಿನ ಮದುವೆ ಮಾಡ್ಕೊಂಡು ಬರಬಾರ್ದಾಗಿತ್ತಪ್ಪ ನನ್ನ ಮಗಗ. ನಾ ಕಾಲ ರಂಡಿ ಯಾಕರೆ ಮಾಡ್ಕೊಂಡೆ ಹಂಗಾತ ಯಪ್ಪ.
ಇವ ಮಗಳ, ನಮ್ಮ ಅವ್ವ ಯಾಕೋ ಅಳತ್ತಾಳ ನೋಡು, ನಡಿ ಏನಾಗೈತಿ ಬಾ ನೋಡು.
ಹಲೋ.
ಯವ್ವ ಯವ್ವ, ಯಾಕೆ ಅಳತೀನಿ?
ಯಾಕಿಲ್ಲಪ್ಪ, ಆ ಪಕ್ಕನ ಮಗ ಬಂದಿತ್ತು, ಅವ್ರವ್ವ ಅವ್ರ ಅಪ್ಪ ಜಗಳಾಡ್ಯಾರತ್ತ, ನ್ಯಾಯ ಬಗೆಹರ್ಸಾಕ ಈಕಿನ ಬುಬ್ಬು ನಿನ್ನ ಕರ್ಲಕ್ಕ ಬಂದಾರ ನಿನ್ನ ಹೆಂತಿಲ್ಲ.
ಅದಕ್ಕೆ ಅಳತೇನವ್ ನೀ?
ಹ್ಞೂ ಯಪ್ಪ, ನೆನಸ್ಕೊಂಡಲ್ಲ ಆತನ. ಅವ ಆ ಗಂಡ ಮಗ ಏನೋ ಜಗಳ ಮಾಡ್ಯಾನಂತ ಹೆಂಡತಿಗೆ. ಜಗಳ ಮಾಡೋಣ, ಯಾಕೆ ಜಗಳ ಮಾಡ್ತಾನಂತ ಕೇಳಿನಿಯಪ್ಪ. ಕೇಳೋಣ, ನಮ್ಮವ್ವ ಏಕ್ ವಚನ್ಲೆ ಮಾತಾಡ್ತಾಳ್ರಿ ಆ ಏರ, ಅದಕ್ಕೆ ನಮ್ಮ ಅಪ್ಪ ತಿನ್ನ ಬಂದು ಕುಡಿದು ಬಡಿದು ಕುಡಿದು ಬಡಿದು ಹಿಂದೆ ಬಡಿದು ಮುಂದೆ ಬಡಿದು ಹಿಂದೆ ಬಡಿದು ಮುಂದೆ ಬಡಿದು ಮಾಡ್ತಾನತ್ತ.
ಬಿಡುವ, ನೀ ಊರ್ ಚಿಂತೆ ಮಾಡು, ಮುಲ್ಲಾಸುರ ಎಲ್ಲ ಚಿಂತೆ ಮಾಡ್ಕೋತ ಕುಂದಿರ್ತೀನಿ, ಎಲ್ಲ ನೋಡ್ನಾಳ.
ಇಲ್ಲಪ್ಪ, ನೀನು ಒಂದು ಬಾಟ್ಲಿ ಕುಡಿದು ಬಾ. ಕುಡಿದು ಬಂದ ಆಕಿನ ಬುಬ್ಬು ನೀನು ಬರ್ತಾಳ, ಹಾಕಿ ಚಚ್ಚಿ ಡಬ್ಬು ಕೆಡೆ ಡುಬ್ಬ ಕೆತ್ತಂತೇಳಿ ಅಳ್ಳಾಕತ್ತೀನಿಯಪ್ಪ. ನನ್ನ ಬಂಗಾರದಂತ ಮೊಮ್ಮಗಳೈತಿ, ಇದನ್ನ ಮದುವೆ ಮಾಡಿಕೊಡು ಚಿಂತಿಲ್ಲ, ಇದಕ್ಕೆ ಏನು ಅನ್ನೋದು ಗೊತ್ತಿಲ್ಲ. ಒಳ್ಳೆಯವ್ರ ಮಾನ ಹಳ್ಳ್ಯಾಗ ಹೋತತ್ತ. ಈಕಿನ ಪೀಪ್ನ್ಯಾಗ ನಾಲ್ಕು ನಾಲ್ಕು ಮುಡಬಾಲ್ ಇಟ್ಕೊಂಡ್ ತಿರುಗಾಡ್ತಾಳ ಕಿಪ್ಪಣ್ಯಾಗ.
ಏನ್ ಮಾಡುದ್ ಬಿಡು ಇವ, ನನ್ನ ಪರಿಸ್ಥಿತಿನೇ ಅಂತದೈತಿ, ನೀ ಯಾಕೆ ಚಿಂತೆ ಮಾಡ್ತಿ?
ಹ್ಮ್. ಏನಪ್ಪ, ರಗಡ ಆಸ್ತಿ ಐತಿ, ಎಲ್ಲ ಐತಿ, ಅಣ್ಣನ ಮಗಳಂತೇಳಿ ನಾ ತಪ್ಪು ಮಾಡೀನಿ ಅಂತೇಳಿ ನಾ ಪಶ್ಚಾತ್ತಾಪ ಮಾಡ್ಕೊಳ್ಳಾಗೈತಿಯಪ್ಪ.
ಬಿಡು ಅವ, ಯಾಕೆ ನೀನ್ ಬಡ್ಕೋ ತನಿ ನೂಸ್ತೈತಿ ನಿಂದ.
ಹ್ಮ್.
ಅಲ್ಲ ಗೌಡ್ತಾರ, ಯಾಕೆ ಅಳ್ಕೊಳ್ ಕೂತ್ರಿ? ಯಾಕ್ರಿ ಹಿಂಗೆ ಯಾಕೆ ದುಃಖ ಮಾಡ್ತೀರಿ?
ಏನಿಲ್ಲವ, ಅಳಾಕ ಏನೈತಿ, ನನ್ನ ಮಗನ ಬಾಳೆ ಹೆಂಗಾಗೈತಿ ಅಂದ್ರ ಅದೇನೋ ಅತ್ತಾರಲ್ಲ ಹಂಗಾಗೈತಿವ. ಹೆಂಡತಿ ಗುಲಾಮ ಆಗಿಬಿಟ್ಟಾನ. ನಮ್ಮ ಸೊಸಿ ಒಟ್ಟ ಏನೂ ದಗದ ಮಾಡಂಗಿಲ್ಲ. ಮುಂಜಾನೆ ಎದ್ದು ಪೀಪ್ನ್ಯಾಗ ವಾದಲ್ಲ ಅಂದ್ರ ಹೊತ್ತು ಮನಿಗೆ ಮನಿಗೆ ಬರ್ತಾಳು. ಏನಿಲ್ಲವ, ಆಕೆದ ನನ್ನ ಸೊಸಿದ ಸುದ್ದಿ ಮಾತಾಡ್ಕೋತ ಅಳುದ ಆಗೈತಿ ನನ್ನ ಬಾಳೆ.
ಹಲೋ ಗೌಡ್ತಾರ, ಇರ್ ಬಿಡ್ರಿ. ಮೊನ್ನೆ ಅವ್ರ ಸಣ್ಣ ಗೌಡ್ತಾರ ಬಂದ್ಕೇರಿ ನಮ್ಮ ಮಗನ ನ್ಯಾಯ ಬಗೆಹರಿಸ್ಯಾರ್ರಿ. ಈಗ ನೀವು ಅಳು ಸುದ್ದಿ ಕೇಳ್ಕೇರಿ, ಈಗ ನಾ ಬಂದು ಕೂತೀನಿ ರೀ.
ಯವ್ವ, ನಿನ್ನ ಮಗನ ನ್ಯಾಯನ ಬಗೆಹರಿಸ್ಯಾಳ. ಯವ್ವ, ಮಂದಿ ನ್ಯಾಯ ಮಾಡ್ಕೋತ ಹೊಕ್ಕಾಳ, ಆದ ಗಂಡನ ಮುಸುರಿ ತಿಕ್ಕಾಕ ಹಚ್ಚಾಳ ಯವ್ವ ಪೂಪನಿ ಅಂತಾಕಿ. ನೀನು ನಿಮಗೆಲ್ಲ ಚಲೋ, ನಾವೆಲ್ಲ ಬಾರಿಕಲ ತ್ರಾಸ್ನ್ಯಾಗ ಬಂದವರು, ನಾವು ಕ್ರಾಸ್ನ್ಯಾಗ ಹೋಗುದಾಗೈತಿವ.
ಹ್ಞೂ ಕಳಿಸ್ತಾನೆ ಹೇಳವ, ಕಳಿಸ್ತಾನೆ ಬರಾನ. ಮತ್ತೆ ಏನು ನ್ಯಾಯ ಇದ್ದದ ಬಗ್ಗೆ ಹರ್ಸ್ಕೊಂಡು ಕಳಿಸ್ಕೋ.
ಆತ್ರಿ, ಏನ ಕಾಶಿಬಾಯಿ ಬಂದ್ರ ಅಂತ ಹೇಳ್ಕೇರಿ ಹೇಳ್ರಿ, ಸಾನ್ ಕೊಡ್ತೀನ ಕಳ್ಸ್ಕೊಡ್ರಿ.
ಹ್ಞೂ ಯವ್ವ, ಕಳಿಸ್ಕೊಡ್ತಾನೆ ಹೋಗಿ ಹೋಗ್ಯವ.
ಹ್ಞೂ.
ನೋಡಿಯಪ್ಪ, ಊರಾನ ನ್ಯಾಯ ಎಲ್ಲ ಮಾಡ್ತಾಳೆ ನೀನ್ ಹೆಂಡ್ತಿ. ನಿನ್ನ ಮುಸ್ರಿ ತಿಕ್ಕ ಅಡಿಗೆ ಮಾಡಾಕ ಚಾಳು, ನನ್ನ ಮುಸ್ರಿ ತಿಕ್ಕಾಕ ಚಾಳು. ಹ್ಮ್
ಇರ್ಲಿ ಬಿಡು ಅವ್ವ.
ಇರ್ಲಿ ಬಿಡ, ಈಗ ಗಪ್ಪ ಈಗ.
ಹ್ಮ್ ಏನ್ ಗಪ್ಪ್ಯವ, ವಯಸ್ಸಿಗೆ ಬಂದ ಮೊಮ್ಮಗಳು ಚಲೋ ಮನಿ ನೋಡಿ ಮಾಡಿ ಕೊಡ್ಬೇಕಂದ್ರ ಅಕ್ಕನ ತಿರ್ಗಾಡ್ತಾಳ ಆಕಿನ.
ಇರ್ಲಿ ಬಿಡ.
ಇರ್ಲಿ ಬಿಡವ್ವ, ಯಾಕೆ ಬಿ ಪಿ ಏರ್ಸ್ಕೊಳತ್ತಿದಿ?